ನಮಸ್ಕಾರ. ಇವತ್ತು ಯಾರು ಹೆಚ್ಚಾಗಿ ಮಾತಾಡದೇ ಇರುವಂತಹ ವಿಷಯದ ಬಗ್ಗೆ ಮಾತಾಡೋಣ ಅಂತ. ಅಕಸ್ಮಾತ್ ನೀವು ಮಾತಾಡಿದ್ರೂ ನಿಮ್ಮ ಅಕ್ಕಪಕ್ಕ ಇರೋರು, ನಿಮ್ಮ ಸಂಬಂಧಿಕರು, ಏ ಮಾತಾಡಬೇಡ ವಿಷಯ ಅಂತಾರೆ. ಅಂಥ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ. ಮೊದಲು ಒಂದು ಸಣ್ಣ ಕತೆ ನೋಡೋಣ. ಒಬ್ಬ ಮನುಷ್ಯ ಒಂದು ದಿನ, ಸುಮಾರು ಒಂದು 40-45 ವರ್ಷ ಅಂತ ಇಟ್ಕೊಳ್ಳಿ, ಒಂದು ದಿನ ಎದ್ದು ಕಣ್ಬಿಟ್ಟ. ಯಾರೋ ಇಬ್ಬರು ದಪ್ಪಗೆ ಕರ್ರಿಗೆ, ಸಿನಿಮಾದಲ್ಲಿ ನೋಡ್ತೀವಲ್ಲ ವಿಲನ್ನು, ಆ ಥರದವರಿಬ್ಬರು ಎಳ್ಕೊಂಡು ಹೋಗ್ತಾಯಿದ್ರು. ಏ ಯಾರು ನೀವು, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಹೇಳ್ದ. ನಾವು ಯಮನ ದೂತರು, ಯಮಕಿಂಕರರು, ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ, ನಿನ್ನ ಆಯಸ್ಸು ಮುಗೀತು ಅಂದರು. ಅವನಿಗೆ ಗಾಬರಿ ಆಗೋಯ್ತು. ಅಯ್ಯಯ್ಯೋ, ನನ್ನನ್ನು ಇಷ್ಟು ಬೇಗ ನೀವು ಹಿಂಗೆ ಹೇಳ್ಕೊಂಡು ಹೋಗ್ಬಿಟ್ರೆ ನನಗೆ ಎಷ್ಟೊಂದು ಜವಾಬ್ದಾರಿಗಳಿದೆ, ಏನೆಲ್ಲ ರೆಸ್ಪಾನ್ಸಿಬಿಲಿಟಿ ಇದೆ ನನಗೆ. ನನ್ನ ಮಗ ಈಗ ಇಂಜಿನಿಯರಿಂಗ್ ಸೇರಿದ್ದಾನೆ, ಅವನಿನ್ನ ಡಿಗ್ರಿ ತಗೋಬೇಕು. ನನ್ನ ಮಗಳು PUC CET ಬರೆದಿದ್ದಾಳೆ, ಇನ್ನೂ ರಿಸಲ್ಟೇ ಬಂದಿಲ್ಲ. ನಾನು ಮನೆ ಕಟ್ಟಿದ್ದೀನಿ ಈಗ ತಾನೇ, ಸಾಲ ತೀರಿಸಿಲ್ಲ. ಪ್ರಮೋಷನ್ ಡ್ಯೂ ಇದೆ ಆಫೀಸ್ನಲ್ಲಿ, ಇನ್ನೂ ಸಿಕ್ಕಿಲ್ಲ. ಇಷ್ಟೆಲ್ಲ ಜವಾಬ್ದಾರಿ ಇರ್ಬೇಕಾದ್ರೆ ನೀವೀಗಲೇ ಹೇಳ್ಕೊಂಡು ಹೋಗ್ಬಿಟ್ರೆ ಹೆಂಗೆ, ಬಿಟ್ಬಿಡಿ ನನ್ನ ಅಂತ. ನೋಡಪ್ಪ, ನಾವು ದೂತರಷ್ಟೇ, ನಮ್ಮ ಬಾಸ್ ಯಮ ಇದ್ದಾನೆ, ಬಾ ಅವನ ಹತ್ರ ಮಾತಾಡು ಅಂತ ಯಮನ ಹತ್ರ ಕರ್ಕೊಂಡು ಹೋದರು. ಅವನು ಯಮನ ಹತ್ರ ಹೇಳ್ದ, ನೋಡಪ್ಪ ಯಮ, ನನಗಿಷ್ಟೆಲ್ಲ ಜವಾಬ್ದಾರಿ ಇದೆ, ನೀನು ಇಷ್ಟು ಬೇಗ ನಾನು ಕರ್ಕೊಂಡು ಹೋಗ್ಬಿಟ್ರೆ ಹೇಗೆ ಅಂತ. ಅವತ್ತು ಯಾಕೋ ಯಮ ಭಾಳ ಒಳ್ಳೆ ಮೂಡಲ್ಲಿದ್ದ ಅನ್ಸುತ್ತೆ. ಸರಿ, ನೀನು ಹೇಳ್ದಾಗೆ ಆಗಲಿ, ನೀನು ವಾಪಸ್ ಕಳಿಸ್ತೀನಿ, ನಿನಗೆ ಬೇರೆ ಏನು, ನಿನಗೆ ನೆಕ್ಸ್ಟ್ ಟೈಮ್ ಬರೋದಕ್ಕೆ ಏನು ಮಾಡ್ಬೇಕು ಹೇಳು ಅಂದ. ನೀನು ಸಾವಂತೂ ನಾನು ತಪ್ಸೋಕ್ಕಾಗಲ್ಲ, ನೀನು ಖಂಡಿತ ಸಾಯಲೇಬೇಕು ಒಂದಲ್ಲ ಒಂದಿನ, ಇಷ್ಟೆಲ್ಲ ಕೇಳ್ಕೊತಾ ಇದೆಯಾ ಅಂತ ನೀನು ಒಬ್ಬನ ಮಾತ್ರ ವಾಪಸ್ ಕಳಿಸ್ತೀನಿ ಅಂತ ಯಮ ಹೇಳಿದ ಮೇಲೆ ಇವನು ಹೇಳ್ದ, ಮುಂದಿನ ಸಾರಿ ಬಾ ನೀನು, ಬರೋದಕ್ಕೆ ಮುಂಚೆ ಒಂದು ಸ್ವಲ್ಪ ನನಗೊಂದೆರಡು ಮೆಸೇಜೋ ಅಥವಾ ಸಿಗ್ನಲ್ಲೋ ಏನೋ ಒಂದು ಸೂಚನೆ ಕೊಟ್ಟು ಆಮೇಲೆ ಬಾ ಅಂತ ಹೇಳ್ದ. ಯಮ ಅದಕ್ಕೆ ಒಪ್ಕೊಂಡ. ಸರಿನಪ್ಪ, ನಿನಗೆ ಒಂದಲ್ಲ ಎರಡಲ್ಲ ಐದಾರು ಸೂಚನೆಗಳನ್ನ ನಿನಗೆ ಕಳಿಸ್ತೀನಿ, ಸಾಕಷ್ಟು ಸಮಯನೂ ಕೊಡ್ತೀನಿ, ಅಷ್ಟರಲ್ಲಿ ನೀನು ನಿನ್ನ ಜವಾಬ್ದಾರಿ ಎಲ್ಲ ಮುಗಿಸ್ಕೊಂಡು ನನ್ನ ಜೊತೆ ಬರೋದಕ್ಕೆ ನೀನು ತಯಾರಿ ಮಾಡ್ಕೊ ಅಂತ ಹೇಳಿ ಕಳಿಸ್ಬಿಟ್ಟ ವಾಪಸ್. ಇವನು ವಾಪಸ್ ಬಂದ. ಜೀವನ ಹಾಗೆ ಮುಂದುವರೀತು. ಒಂದು 25, 30, 35 ವರ್ಷ ಆಯಿತು. ಮತ್ತೆ ಒಂದಿನ ಕಂಡುಬಿಡ್ತಾನೆ, ಮತ್ತೆ ಅದೇ ಯಮದೂತರು ಇವನ್ನ ಮತ್ತೆ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಇವನು ಯಮನ ಹತ್ರ ಹೋದ್ಮೇಲೆ ಹೇಳ್ದ, ಏನಪ್ಪ ಯಮ, ನನಗೆ ಅಷ್ಟೆಲ್ಲ ಹೇಳಿದ್ದೆ, ನೀನು ಸೂಚನೆ ಕೊಡ್ತೀನಿ, ಮೊದಲೇ ಹೇಳ್ತೀನಿ, ಎಲ್ಲ ಹೇಳಿದ್ದೆ, ಮತ್ತೆ ಈ ಥರ ಇದ್ದಕ್ಕಿದ್ದಾಗೆ ಬಂದುಬಿಟ್ರೆ ಹೇಗೆ? ಇನ್ನೂ ಎಷ್ಟು ಜವಾಬ್ದಾರಿ ಇದೆ ನನಗೆ ಗೊತ್ತಾ? ನನ್ನ ಮೊಮ್ಮಗ ಫಾರಿನ್ ಯೂನಿವರ್ಸಿಟಿನಲ್ಲಿ ಮಾಸ್ಟರ್ ಡಿಗ್ರಿ ತಗೊಳ್ತಿದ್ದಾನೆ, ನಾನು ಕಾನ್ವೊಕೇಶನ್ಗೆ ಹೋಗಬೇಕು, ನನ್ನ ಮಗಳು ಡಾಕ್ಟ್ರು, ಇನ್ನೇನು ವೈಟ್ ಕೋಟ್ ಹಾಕೊಂಡಿರೋ ಮೊಮ್ಮಗಳನ್ನ ನೋಡ್ಬೇಕು ನಾನು, ನಂದು ಮೂರನೇ ಮನೆಯದು ಇನಾಗ್ರೇಷನ್ ಇದೆ ಸದ್ಯದಲ್ಲೇ, ಏನೇನೋ ಜವಾಬ್ದಾರಿ ಇದೆ, ನೀನು ಏನು ಹೇಳದೆ ಕೇಳದೆ ಈ ಥರ ನೀನು ಕೊಟ್ಟ ಮಾತಿಗೆ ತಪ್ಪಿಟ್ಟಲ್ಲ ಅಂತ ಯಮನ್ಗೆ ಹೇಳ್ದ. ಅದಕ್ಕೆ ಯಮ ಹೇಳ್ದ, ನಾನು ಕೊಟ್ಟ ಮಾತಿಗೆ ಎಲ್ಲಿ ತಪ್ಪಿದೆ ಅಂದ. ಎಲ್ಲಿ ನೀನು ಸೂಚನೆನೇ ಕಳಿಸ್ಲಿಲ್ವಲ್ಲ, ನನಗೇನು ಇಂಡಿಕೇಟರ್ಸೇ ಕಳಿಸ್ಲಿಲ್ಲ, ಹಾಗೆ ಇದ್ದಕ್ಕಿದ್ದಾಗೆ ಬಂದುಬಿಟ್ಟಲ್ಲ ಅಂತ ಇವನು ಹೇಳ್ದ. ಅದಕ್ಕೆ ಯಮ ಅವ್ನಿಗೆ ಹೇಳ್ದ, ನೋಡಪ್ಪ, ನಾನು ಬರ್ತೀನಿ ಅಂತ ನಿನಗೊಂದು 25-30 ವರ್ಷಗಳ ಹಿಂದೆನೇ ಒಂದು ಮೆಸೇಜ್ ಕಳಿಸ್ದೆ ನಿನಗೆ, ನಿನ್ನ ತಲೆ ಕೂದಲೆಲ್ಲ ಬೆಳ್ಳಗೆ ಮಾಡಿದೆ, ನೀನೇನು ಮಾಡಿದೆ, ಬಣ್ಣ ಹಚ್ಕೊಂಡು ಏನೂ ಆಗಿಲ್ಲ ಅನ್ನೋ ಥರ ಚಿಕ್ಕ ಹುಡುಗನ ಥರ ಓಡಾಡಿದೆ. ಸರಿ ಹೋಗಲಿ, ನೆಕ್ಸ್ಟ್ ನಾನು ಹಿಂಗಾದ್ರೂ ಗೊತ್ತಾಗುತ್ತೇನೋ ಅಂತ ಹೇಳಿ ನಿನ್ನ ಕಿವಿ ಸರಿಯಾಗಿ ಕೇಳಿಸ್ದಾಗ ಮಾಡಿದೆ. ನೀನೇನು ಮಾಡಿದೆ, ಕಿವಿಗೇನೋ ಮೆಷಿನ್ ಇಟ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದೆ.
ಅದು ಹೋಗಲಿ ಅಂತ ಇವನಿಗೆ ತಿನ್ನೋಕ್ಕೆ ಕಮ್ಮಿ ಆದರೆ ಅವಾಗಾದರೂ ನೆನಪಾಗ್ಬೋದು, ನಾನು ಇವನ ಜವಾಬ್ದಾರಿ ಮುಗಿಸಿ ನನ್ನ ಕಡೆ ಬರೋದಕ್ಕೆ ತಯಾರಿ ಮಾಡ್ಕೋಬೋದು ಅಂತ ಹೇಳಿ ನಿನ್ನ ಹಲ್ಲೆಲ್ಲ ಉದುರೋಗೋ ಹಾಗೆ ಮಾಡಿದೆ. ನೀನೇನು ಮಾಡಿದೆ? ಹಲ್ಲು ಕಟ್ಟಿಸ್ಕೊಂಡು ಏನೂ ಆಗಿಲ್ಲ ಅನ್ನೋ ಥರ ಓಡಾಡಿದೆ. ಸರಿ, ಇವನು ಓಡಾಡೋಕ್ಕೆ ಆಗೋದೇ ಬೇಡ ಅಂತ ಹೇಳಿ ನಾನು ನಿನ್ನ ಕಾಲು ಮಂಡಿ ಎರಡನ್ನೂ ನೋವು ಬರ್ಸಿ ಸೌದೋಗಂಗೆ ಮಾಡಿದೆ. ನೀನು ಮಂಡಿ ರೀಪ್ಲೇಸ್ಮೆಂಟ್ ಮಾಡ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ನನ್ನನ್ನು ಮರ್ತೇ ಬಿಟ್ಟೆ. ಸರಿ, ಕೊನೇ ಎಫರ್ಟ್ ಅಂತ ಹೇಳಿ ನಿನ್ನ ಹಾರ್ಟೇ ನಿಂತೋಗೋ ಹಾಗೆ ಮಾಡಿದೆ. ಗಂಟಂತೆ ಬೈಪಾಸ್ ಅಂತೆ ಎಲ್ಲ ಮಾಡಿಕೊಂಡು ಏನೂ ಆಗಿಲ್ಲ ಅನ್ನೋ ಥರ ನಿನ್ನ ಪಾಡಿಗೆ ನೀನಿದ್ದೆ. ಈಗ ನೀನು ಕೊನೆ ದಿನ ಬಂದಿದೆ, ಈಗ ನನ್ನ ಜೊತೆ ಬರಲೇಬೇಕು ಅಂತ ಹೇಳಿ ಯಮ ಅವನನ್ನು ಕರ್ಕೊಂಡು ಹೊರಟೋದ. ಈಗ ನೀವೇ ಯೋಚನೆ ಮಾಡಿ, ನಮ್ಮಲ್ಲಿ ಸುಮಾರು 100ಕ್ಕೆ 90 ಜನಕ್ಕೆ ಸೂಚನೆಗಳು ಕಳಿಸ್ಬಿಟ್ಟೇ ಬರ್ತಾನೆ ಯಮ. ಎಲ್ಲೋ ಒಂದು 100ರಲ್ಲಿ 10 ಜನಕ್ಕೆ ಏನು ಸೂಚನೆ ಕೊಡದೆ ಬರಬಹುದು. ನಮ್ಮಲ್ಲಿ ಎಷ್ಟು ಜನಕ್ಕೆ ಈ ಸೂಚನೆಗಳು ಬಂದಿದೆ, ನಾವು ಎಷ್ಟು ಜನ ಯಮನ ಜೊತೆ ಹೋಗೋದಕ್ಕೆ ತಯಾರಿ ಮಾಡ್ಕೊಂಡಿದ್ದೀವಿ, ಒಂದ್ಸಲ ಯೋಚನೆ ಮಾಡಿ ನೋಡಿ. ನಮಸ್ಕಾರ.